ಬಟ ಬಟ ಸಾವಧಾನ್. ಹೊರಗಡೆ ಬ್ಯಾಕ್ ಸೈಡ್ ಯಾರಿದ್ದಾರೆ? ಕಳಿಸೋಣ. ಇನ್ನೇನು ಅಡ್ವಾನ್ಸ್ ಆಗಲ್ಲ, ಮೈಕ್ ಹಿಡಿತಾರೆ ಅಂತೇಳಿ ಬೇಜಾರಾಗಬೇಡಿ. ಇವತ್ತಿನ ದಿವಸ ನಮ್ಮ ಶಾಲೆಯ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಇಷ್ಟೊಂದು ಪೋಷಕರು ಪೇರೆಂಟ್ಸ್ ಮೀಟಿಂಗ್ ಬಂದಿರತಕ್ಕಂಥದ್ದು ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ನಮ್ಮ ಕನ್ನಡ ಸರ್ ಯಾರು ಹೇಳಿದ ರೀತಿಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ. ತಮ್ಮ ಮಕ್ಕಳ ಬಗ್ಗೆ ಕನ್ಸರ್ನ್, ಕಾಳಜಿ ಇಟ್ಕೊಂಡು ಇಷ್ಟು ಜನ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ನಾನು ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಏಯ್ ಬೈಟ ಬೈಟ ಸಾವಧಾನ ಹೇಳಿರೋದು ಆಯ್ತಾ? ಸುಮಲತಾ, ಜ್ಯೋತಿ ನೋಡಲ್ಲಿ ಮುಂದೆ ಕುಂತಾರೆ ನೋಡಲ್ಲಿ. ಮೈಕ್ ತಗೊಳಕ ಕಾರಣ ಇಷ್ಟೇ, ಇವತ್ತಿನ ಕರ್ನಾಟಕ ಸರ್ಕಾರದ ಆಶಯ, ಸರ್ಕಾರದ ಸವಲತ್ತುಗಳ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ನಮ್ಮ ಶಾಲೆಯಲ್ಲಿ ಕೊಡ್ತಕ್ಕಂಥ ಯೋಜನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಇವತ್ತೇನು ನಮಗೆ ಗೈಡ್ಲೈನ್ಸ್ ಪ್ರಕಾರವಾಗಿ ನಿಮ್ಮೆಲ್ಲರಿಗೂ ಮಾಹಿತಿ ಮುಟ್ಟಿಸಬೇಕಾಗಿತ್ತು, ಅದೆಲ್ಲವನ್ನು ಇಲಾಖೆ ನಿಯಮಾನುಸಾರ ನಾವು ನಿಮಗೆ ಮುಟ್ಟಿಸಿದ್ದೀವಿ. ಆರ್ ಟಿ ಮಕ್ಕಳು ಕಡ್ಡಾಯವಾಗಿ ತಿಳ್ಕೊಳ್ಳಬೇಕು, ಆರರಿಂದ ಹದಿನಾಲ್ಕು ವರ್ಷ ಉಚಿತ ಶಿಕ್ಷಣ ಅದನ್ನು ತಿಳಿಸ್ಕೊಟ್ಟಿದ್ದೀವಿ. ಬಾಲ್ಯ ವಿವಾಹ, ಯಾರಾದ್ರೂ ಹದಿನೆಂಟು ವರ್ಷದ ಒಳಗಡೆ ಮಕ್ಕಳು ಬಾಲ್ಯ ವಿವಾಹದಲ್ಲಿ ಭಾಗವಹಿಸಿದ್ರು ಕೂಡ ಶಿಕ್ಷೆ ಇದೆ. ಯಾರ್ದೋ ಮದುವೆ, ಯಾರ್ದೋ ಊಟ ಅಂತೇಳಿ ನಾವು ಹೋಗಿ ಏನಾದ್ರೂ ಅಲ್ಲಿ ಹದಿನೆಂಟು ವರ್ಷದ ಒಳಗಡೆ ನಡೀತಕ್ಕಂಥ ಮದುವೆಯಲ್ಲಿ ಕುಂತೀವಿ, ಆ ಕ್ಯಾಮರಾಮನ್ ಏನನ್ನ ಮೈಕ್ ಇಡುತ್ತೆ ಅದ್ರಾಗ ಏನಾರ ಬಂದಿವಿ ಅಂದ್ರೆ ಆ ಮದುವೆ ಮಾಡ್ಕೊಂಡ್ರೆ ನಮ್ಮನ್ನು ಜೈಲಿಗೆ ಕಳಿಸ್ತಾರೆ. ಸೊ ಇದು ಕಾನೂನಿನಲ್ಲಿ ಅಪರಾಧ. ಬಾಲ ಕಾರ್ಮಿಕತನ ಅಷ್ಟೇ. ಬೈಟ ಬೈಟ ಸಾವಧಾನ ಹಿಡಿದು ಗರ್ಲ್ಸ್, ಬಾಲ ಕಾರ್ಮಿಕತನ ಅಷ್ಟೇ. ಏ ಹುಡುಗ ಶಾಲೆ ಹುಡುಗತನ ಏನ್ ಆರಾಮ ನೂರು ರೂಪಾಯಿ ಕೊಟ್ಟ ಬಂದು ಇಪ್ಪತ್ತು ರೂಪಾಯಿ ಸಿಗುತ್ತಾನಂತ ಕರ್ಕೊಂಡು ಕೆಲಸ ಮಾಡಿಸ್ಕೊಂಡ್ರೆ, ಕೆಲಸ ಮಾಡಿಸ್ಕೊಂಡಿರ್ತಕ್ಕಂಥ ಮೇಷ್ಟ್ರಲ್ಲಿ, ಕೆಲಸ ಮಾಡಿಸ್ಕೊಂಡಿರ್ತಕ್ಕಂಥ ಯಾರೇ ಇರಲಿ, ಅದು ಬಾಲ ಕಾರ್ಮಿಕ ಅಡಿಯಲ್ಲಿ ಯೋಜನೆ ಸ್ಕೀಮ್ನಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಾಗುತ್ತೆ. ಕಳಿಸಿರ್ತಕ್ಕಂಥ ತಂದೆ ತಾಯಿಗಳದ್ದು ತಪ್ಪು, ಕೆಲಸ ಮಾಡಿಸಿರ್ತಕ್ಕಂತಹ ಮಾಲೀಕರದ್ದು ತಪ್ಪು. ಆದ್ದರಿಂದ ಹದಿನೆಂಟು ವರ್ಷದೊಳಗೆ ಮಕ್ಕಳಿಗೆ ಏನು ಶಿಕ್ಷಣ ಸಿಗಬೇಕು, ಆ ಸಿಗಲಿಕ್ಕೆ ಅಗತ್ಯವಾಗಿರ್ತಕ್ಕಂಥ ಪೂರಕ ವ್ಯವಸ್ಥೆಯನ್ನ ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾಲಕರು ಮಾಡಬೇಕು, ಎಸ್ ಡಿ ಎಂ ಸಿ ಮಾಡಬೇಕು, ಟೀಚರ್ಸ್ ನಾವು ಮಾಡಬೇಕು. ಇದ್ರ ಬಗ್ಗೆ ಸಹ ಮಾಹಿತಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಸಮುದಾಯದ ಸಹಭಾಗಿತ್ವ ಎಲ್ಲ ಸರ್ಕಾರಿ ಶಾಲೆಗಳಿಗಿಂತ ಡೇ ಯಾಕೆ ಎಲ್ಲ ಸರ್ಕಾರಿ ಶಾಲೆಗಳಿಗಿಂತ ಆದರ್ಶ ವಿದ್ಯಾಲಯ ಯಾಕೆ ಭಿನ್ನ ಅನ್ಸುತ್ತಂದ್ರೆಗಿನ ಇಲ್ಲಿ ಪೇರೆಂಟ್ಸ್ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ಆ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಇದೆ, ಆ ಕಡೆಗೆ ಎಂ ಡಿ ಆರ್ ಎಸ್ ಇದೆ, ಏಕಲವ್ಯ ಸ್ಕೂಲ್ ಇದೆ, ಅಟಲ್ ಬಿಹಾರಿ ವಾಜಪೇಯಿ ಸ್ಕೂಲ್ ಇದೆ, ಅವೆಲ್ಲ ರೆಸಿಡೆನ್ಸಿಯಲ್ ಸ್ಕೂಲ್ಗಳೇ. ಅಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ಪೇರೆಂಟ್ಸ್ ಇನ್ವಾಲ್ವ್ ಆಗಲ್ಲ. ಕಾರಣ ಅದು ರೆಸಿಡೆನ್ಸ್ ಇರುತ್ತೆ, ಯಾವಾಗ ಹೋಗ್ತಾರೆ ಯಾವಾಗ ಬಿಡ್ತಾರೆ, ಮಾತಾಡಿಸ್ತಾರೆ, ಬರ್ತಾರೆ. ಇದು ಪ್ಯೂರ್ ಆಗಿ ಕ್ವಾಲಿಟಿ ಎಜುಕೇಶನ್ ಕೊಡ್ಲಿಕ್ಕಾಗಿ ಸರ್ಕಾರ ಎಪ್ಪತ್ನಾಲ್ಕು ಆದರ್ಶ ವಿದ್ಯಾಲಯ ಏನೀಗ ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಎಪ್ಪತ್ನಾಲ್ಕು ಶಾಲೆಗಳಲ್ಲಿಯೂ ಸಹ ಶೇಕಡ ninety five percent above result ಇರ್ತಕ್ಕಂಥ ಯಾವ ಶಾಲೆಯಲ್ಲೂ ಕಡಿಮೆ ಇಲ್ಲ. ಮತ್ತೆ ಈ ವರ್ಷ ಹೊಸ ಕಾನೂನು ತಂದಿದ್ದಾರೆ ಸರ್ಕಾರ, ಯಾವುದಾದರೂ ಆದರ್ಶ ಆದರ್ಶ ವಿದ್ಯಾಲಯ ಸ್ಕೂಲಲ್ಲಿ ಎಂಬತ್ತು ಪರ್ಸೆಂಟ್ಗಿಂತ ಕಡಿಮೆ ರಿಸಲ್ಟ್ ಬಂದ್ರೆ ಆದರ್ಶ ವಿದ್ಯಾಲಯ ಸ್ಕೂಲನ್ನೇ ಕ್ಲೋಸ್ ಮಾಡ್ತಾರೆ. ಕೆ ಪಿ ಎಸ್ ಅಂತೇಳಿ ಅದನ್ನು ಕನ್ವರ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮಲ್ಲಿ ಎಪ್ಪತ್ನಾಲ್ಕು ಆದರ್ಶ ವಿದ್ಯಾಲಯದಲ್ಲಿ ಒಂಬತ್ತು ಸ್ಕೂಲ್ ಮುಚ್ಚಿಬಿಟ್ರಾರೆ. ಕ್ವಾಲಿಟಿ ಎಜುಕೇಶನ್ ಕೊಟ್ಟಿಲ್ಲ ನೀವು, ರಿಸಲ್ಟ್ ಸರಿಯಾಗಿ ಕೊಟ್ಟಿಲ್ಲ ಅಂತೇಳಿ ಆ ಒಂಬತ್ತು ಸ್ಕೂಲನ್ನು ಆದರ್ಶ ವಿದ್ಯೆ ಕ್ಲೋಸ್ ಮಾಡಿ ಅದು ಕೆ ಪಿ ಎಸ್ ಕನ್ವರ್ಟ್ ಮಾಡಿದ್ದಾರೆ. ನಮ್ಮದು ನಾಳೆ ಮುಂದೊಂದು ಏನಾದ್ರೂ ಇದು ಕೂಡ ಹೋಗುತ್ತೆ. ಆ ರೀತಿ ಆಗಬಾರ್ದು ಅಂದ್ರೆ ಕ್ವಾಲಿಟಿ ಎಜುಕೇಶನ್ ಬೇಕು. ಕ್ವಾಲಿಟಿ ಎಜುಕೇಶನ್ ಬರ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ನಮ್ಮ ಸರ್ ಅಲ್ಲಿ ಹೇಳ್ತಾ ಇದ್ರು, ನನ್ನ ನಿದ್ದೆ ತಪ್ಪಿಸ್ಬಿಟ್ರೆ ಸರ್ ಅಂತೇಳಿ. ಪಾಪ ಅವ್ರು ಮೊನ್ನೆ ಬಂದಿದ್ರು, ಈಗಾಗಲೇ ಒಂದು ತಿಂಗಳಾಗಿದೆ ಬಂದು ಶಾಲೆಗೆ. ನಾವೀಗಾಗಲೇ ಶಾಲೆಗೆ ಬಂದಿದ್ದೀವಿ. ನಾವು ನಮ್ಮ ಶಿಕ್ಷಕರಿಗೆ ಇದು ಮಾಡಿ ಅಂತ ಹೇಳಿದ್ರೆ ಫಸ್ಟ್ ನಾನು ಮಾಡ್ಬೇಕು. ಒಬ್ಬ ಹೆಡ್ ಮಾಸ್ಟರ್ ಆಗಿ ನಾನೇ ನಾಲ್ಕು ಗಂಟೆಗೆ ಐದು ಗಂಟೆಗೆ ಎದ್ದು ಮಕ್ಕಳಿಗೆ ಪೇರೆಂಟ್ಸಿಗೆ ಫೋನ್ ಮಾಡಿದ್ರೆ ನನಗೆ ಎಲಿಜಿಬಿಟ್ಟಿರುತ್ತೆ ನಮ್ಮ ಟೀಚರ್ಸ್ ಹೇಳಕ್ಕೆ, ನಾನು ಮಾಡಿದ್ರೆ ನೀವು ಮಾಡ್ರಿ ಅಂತ ಹೇಳಕ್ಕೆ. ಸೊ ನಾನೇ ನಾಲ್ಕುವರೆಗೆ ಎದ್ದು ಕರೆಕ್ಟಾಗಿ ಐದು ಗಂಟೆಗೆ ಪೇರೆಂಟ್ಸಿಗೆ ಎಸ್ ಎಲ್ ಸಿ ಪೇರೆಂಟ್ಸಿಗೆ ಫೋನ್ ಹೋಗ್ತಾ ಇರುತ್ತೆ. ಫೋನ್ ಎತ್ತಿದ್ದಾರೆ, ಮಾತಾಡ್ತಾರೆ, ಹದಿನೈದು ನಿಮಿಷ ಲೈವ್ ಇರ್ತಾರೆ. ನಮ್ಮ ಟೀಚರ್ಸ್ ಫೋನ್ ಮಾಡ್ತಾರೆ, ಐದು ಇಪ್ಪತ್ತಕ್ಕೆ ಮಕ್ಕಂಬಿಡ್ತಾರೆ. ಇದು ಹೋದ ವರ್ಷ ನೋಡಿದ್ವಿ, ಈ ವರ್ಷ ಗಮನಿಸ್ತಾ ಇದ್ವಿ. ಅದಕ್ಕೆ ನಾವೀಗ ಏನು ಮಾಡಿದೀವಿ, triple team team and committee ಥರ ಮಾಡಿದ್ದೀವಿ. ಫಸ್ಟ್ ಟೀಚರ್ಸ್ ಮಾಡ್ತಾರೆ, ಮಧ್ಯದಲ್ಲಿ ನಮ್ಮ ಇನ್ಚಾರ್ಜ್ ಹೆಡ್ ಮಾಸ್ಟರ್ ಇರ್ತಾರೆ, ಅವ್ರು ಮಾಡ್ತಾರೆ. ಸೆಂಟರ್ನಲ್ಲಿ ಮತ್ತೆ ನಾನು ಮಾಡ್ತೀನಿ. ಐದು ಮುಕ್ಕಲು ಐದುವರೆ ಆರು ಗಂಟೆಗೆ ಎದ್ದವು ಮಕ್ಕಂಡ ಹುಡುಗರು ಅಂತ ಐದು ಗಂಟೆಗೆ ಶುರು ಮಾಡಿರ್ತೀವಿ, ಮತ್ತೆ ಆರು ಗಂಟೆವರೆಗೆ ರೈಲಲ್ಲಿ ಇರ್ತೀವಿ. ಎಷ್ಟೋ ಜನ ಪೇರೆಂಟ್ಸ್ ನೆಗ್ಲಿಜೆನ್ಸ್ ಆಗಿ ಮಾತಾಡ್ತಾರೆ, ಏನ್ ಸಹ ನಿದ್ದೆ ಮಾಡಕ್ ಬಿಡುವಲ್ರಿ, ನಮಗಿಂತ ನಿಮ್ಗೆ ಜಾಸ್ತಿ ಆಗ್ಬಿಟ್ಟೈತಿ. ಸೊ ಅವರು ಪಾಪ ಬಡವರು, ಅವರು ಎಜುಕೇಶನ್ ಬಗ್ಗೆ ಅವರಿಗೆ ಪಾಪ ಮಹತ್ವ ಗೊತ್ತಿಲ್ಲ. ನನ್ನ ಮಗ ಒಳ್ಳೆ ಎಜುಕೇಶನ್ ಪಡೆದ್ರೆ ನಾಳೆ ಹೆಡ್ ಮಾಸ್ಟರ್ಗಿಂತ ಮೀರಿಸ್ತಾನಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಅವ್ರಿಗೇನು ಕೂಲಿ ಪಾಪ ಕಷ್ಟ ಮಾಡಿರ್ತಾರೆ ಕೆಲಸ, ಕಣ್ತುಂಬ ನಿದ್ದೆ ಮಾಡ್ಬೇಕಾಗಿರುತ್ತೆ. ಎಷ್ಟೋ ಜನ ನಮ್ಮ ಹುಡುಗರು ಕೆಲವು ಪಂಡಿತರು ಇದ್ದಾರೆ, ಅಪ್ಪ ಅಮ್ಮ ಗೊತ್ತಲ್ಲ ಅಂದ್ರೆ ನಮ್ಮ ನಂಬರ್ ಕೂಡ ಬ್ಲಾಕ್ ಮಾಡಿಬಿಟ್ಟಾರೆ. ನಮ್ಮ ನಂಬರ್ ನೀಟ್ ನಾನು ಫೋನ್ ಮಾಡಿದ್ರೆ ಬ್ಲಾಕ್ ಲೀಸ್ಟ್ ಅಂತ ಬರುತ್ತೆ ನನ್ನ ನಂಬರ್ ಫೋನ್ ಮಾಡಿದ್ರಿಗಿನ. ಸೊ ಕರಿಸ್ ಪೇರೆಂಟ್ಸ್ಗೆ ಹೇಳಿದ್ದೀವಿ, ನೋಡಪ್ಪ ಇದು ಒಳ್ಳೇದಲ್ಲ, ನಿಮ್ಮ ಮಕ್ಕಳಿಗೆ ಹೇಳಿ, ನೀನು ಎಷ್ಟೇ ಬಡತನ ಇರಲಿ ಸಾಯಂಕಾಲ ಐದು ಗಂಟೆಗೆ ಮಲಿಕ ಮಗ್ಗು ಮೊಬೈಲ್ ಕೊಡು, ಓದ್ಲಿ ಅವನು ಅಂತ. ಸೊ ನಮ್ಮ ಟೀಚರ್ಸ್ ಎಲ್ಲರೂ ಈಗಾಗಲೇ ಹೋಕ್ ಹೋಕಪ್ ಕಾಲ್ ಅಂತ ಮಾಡ್ತಿದ್ದಾರೆ. ಈಗ ನೆಕ್ಸ್ಟ್ ನಾವು ಡಿಸೆಂಬರ್ನಲ್ಲಿ ಮನೆ ಮನೆಗೆ ಭೇಟಿ ಮಾಡ್ತೀವಿ, ಮನೆಗೆ ಬರ್ತೀವಿ. ಇಲ್ಲೆಲ್ಲ ಕಳೆದ ವರ್ಷದ ಎಸ್ ಎಲ್ ಸಿ ಪೇರೆಂಟ್ಸ್ ಇದ್ದಾರೆ, ಅವ್ರ ಮನೆಗೆಲ್ಲ ಭೇಟಿ ಮಾಡಿ ನಿಮ್ಮ ಹತ್ರ ನಾವು ಟೀ ಕೇಳಲ್ಲ, ನಿಮ್ಮ ಹತ್ರ ಊಟ ಕೇಳಲ್ಲ, ನಾಷ್ಟ ಕೇಳಲ್ಲ, ನಮ್ಮ ಮಗು ಹೆಂಗ್ ಓದುತ್ತೆ, ಅವನೇನು ಮನೇಲಿ ಆಕ್ಟಿವಿಟೀಸ್, ಎಷ್ಟು ಗಂಟೆಗೆ ಎದ್ದೇಳ್ತಾನೆ, ಎಷ್ಟು ತಾಸು ಟಿ ವಿ ನೋಡ್ತಾನೆ, ಫಸ್ಟ್ ಮೊಬೈಲ್ ಎಷ್ಟು ತಾಸು ನೋಡ್ತಾನೆ. ಸರ್ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿ ಹೇಳ್ತಾರೆ ನಮ್ಮ ಸಿದ್ದರಾಮಪ್ಪ ಅವರು. ನಾವು ಮೊಬೈಲ್ನಲ್ಲಿ ಕೈಯಾಗ ಹಿಡ್ಕೊಂಡು ಕುಂತ್ರೆ ಯಾರ್ದೋ ಒಂದು ಫೋನ್ ಬಂದರೆ ಅವನ ಫೋನ್ ನಮಗೆ ಬೇಕಾಗಿಲ್ಲ ಅಂದ್ರೆ ನಾವೇನು ಮಾಡ್ತೀವಿ, ನಮ್ಮ ಮಕ್ಕಳ ಕೈಗೆ ಫೋನ್ ಕೊಟ್ಟ ಮನೆಗಿಲ್ಲ ಅಂತ ಸುಳ್ಳು ಹೇಳಂತ, ಮನೆಗಿಲ್ಲ ಅಂತ ಹೇಳು, ಫೋನ್ ತಗ, ಫೋನ ಪಪ್ಪ ಹೊರಗೋಯ್ತು ಅಂತೇಳಿ ಅಂತೇಳಿ ಹಚ್ತೀವಿ. ಅಲ್ಲಿಂದನೇ ಸ್ಟಾರ್ಟ್ ನಾವು ಸುಳ್ಳು ಹೇಳೋದು ನಮ್ಮ ಮಕ್ಕಳಿಗೆ ಕಲ್ಸೋದು. ಅದೇ ಮಗು ನಾಳೆ ಕಾಲೇಜಿಗೆ ಹೋದಾಗ ಹೊರಗಡೆ ಬೀದಿ ತಿರುಗ್ತಿರ್ತಾನೆ, ನೀವೇ ಫೋನ್ ಮಾಡಿ ಎಲ್ಲಿದೆ ಮಗನೇ ಆದ್ರ ಪಪ್ಪ ನಾನು ಸ್ಪೆಷಲ್ ಕ್ಲಾಸ್ ಕುಂತೀನಿ, ಸ್ವಿಚ್ ಆಫ್ ಮಾಡಿ ಆಮೇಲೆ ಮಾತಾಡ್ತೀನಿ. ಅವನು ನೋಡಿ ಬೀದಿ ಸುತ್ತಿರ್ತಾನೆ. ಸೊ ನಾವ್ ಹೆಂಗ ನಮ್ಮ ವರ್ತನೆಗಳನ್ನ ನಮ್ಮ ಮಕ್ಕಳ ಮುಂದೆ ತೋರಿಸ್ತೀವಿ, ಅದೇ ರೀತಿ ನಮ್ಮ ಮಕ್ಕಳು ಬೆಳೀತಾರೆ. ನಿಮ್ಮ ಫೋನ್ ನೀವು ಮಾತಾಡಬೇಡಿ ಅಂತ ಹೇಳ ಮಾತಾಡಿ ಮಕ್ಕಳಿಂದ ಹೊರಗಡೆ ಹೋಗಿ ಫೋನನ್ನು ಬಳಸಿ ಮಕ್ಕಳಿಗೆ ಸದ್ವರ್ತನೆಯನ್ನು ಕಳಿಸ್ಕೊಟ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಷ್ಟೋ ಜನ ಬಡವರಿದ್ದಾರೆ, ಸ್ಮಾರ್ಟ್ ಕ್ಲಾಸ್ ಇಲ್ಲ, ಸ್ಮಾರ್ಟ್ ಫೋನ್ ಇಲ್ಲ. ಬಂದು ಕೇಳ್ಕೊಂಡ್ರೆ ಸರ್ ನಮ್ಗೇನು ಸರ್ ಕೂಲಿ ನೂರೈವತ್ತು ಇನ್ನೂರು ರೂಪಾಯಿ ಬರ್ತೈತಿ, ಎಲ್ಲಿ ಸರ್ ಆ ಜ್ಞಾನ, ಎಲ್ಲಿ ಸರ್ ಖಾನ್ ಅಕಾಡೆಮಿ ಅಂತ. ಪರವಾಗಿಲ್ಲ ಅಂತೇಳಿ ನಾವು ಅವ್ರಿವ್ರನ್ನ ಕೇಳ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಅನುದಾನ ಹಾಕ್ಕೊಂಡು ಶಾಲೆಯಲ್ಲಿ ವೈಫೈ ಕನೆಕ್ಷನ್ ಹಾಕ್ಸಿದ್ದೀವಿ. ಒಂಬತ್ತು ಡೆಸ್ಕ್ಟಾಪ್ ಇದ್ದಾವೆ. ರೆಗ್ಯುಲರ್ ಸೆವೆನ್ ಪೀರಿಯಡ್ಸ್ ಮಕ್ಕಳು ಅದನ್ನು ಕಂಪ್ಯೂಟರ್ನಲ್ಲಿ ಇಂಟರ್ನೆಟ್ ಬಳಸ್ಬೋದು. ಯಾರ್ಯಾರಿಗೆ ಸಮಸ್ಯೆ ಇದೆ ಅವರು ಪ್ಲಸ್ ಪ್ರತಿಯೊಂದು ದಿವಸ ಒಂದು ಕ್ಲಾಸನ್ನು ಖಾನ್ ಅಕಾಡೆಮಿಗೆ ಜ್ಞಾನ ಸೇತು ನೋಡಲಿಕ್ಕೆ ಪ್ರೋಗ್ರಾಮ್ ಇರೋದ್ರಿಂದ ಅದನ್ನು ಸಹ ಹಾಕ್ಸಿದ್ದೀವಿ. ರೆಗ್ಯುಲರ್ ಆಗಿ ಮಕ್ಕಳು ಅಲ್ಲಿ ನೋಡಿ ಬೆಳಿಬೋದು. ಎಷ್ಟೋ ಸರ್ತಿ ಟೀಚರ್ಸ್ ಹೇಳಲಾರ್ದೇ ಇರ್ತಕ್ಕಂಥ ವಿಷಯ ಇಂಟರ್ನೆಟ್ನಲ್ಲಿ ಸಿಗುತ್ತೆ. ಬೇಕಾದ ಇವತ್ತು ಜಗತ್ತು ಸ್ವಾಗತಿಸ್ತು. ಇವತ್ತು ನಾನೇ ಎಲ್ಲ ಕಲಿಸ್ಬೇಕಂತಿಲ್ಲ. ಇವತ್ತಿನ ದಿವಸ ಮಕ್ಕಳ ಶಿಕ್ಷಕರ ಅಗತ್ಯತೆ ಇಲ್ಲ. ಮುಂದೆ ಐದು ದಿವಸ, ಇನ್ನು ಐದು ವರ್ಷ ಮೂರು ವರ್ಷಗಳೊಳಗೆ ಹೊಸ ಸಿಸ್ಟಮ್ ಬರ್ತಾ ಇದೆ. Artificial intelligence A I education system ಬರ್ತಾ ಇದೆ. ಆ ಸಿಸ್ಟಮ್ನಲ್ಲಿ ಟೀಚರ್ಸ್ಗೆ ಅಲ್ಲಿ ಕೆಲಸ ಇಲ್ಲ. ಈಗ ಅಲ್ಲಿ ಅಮೆರಿಕ, ಜಪಾನ್, ಜರ್ಮನಿ ಆ ಕಡೆಗೆಲ್ಲ ಅದೇ ಸಿಸ್ಟಮ್ ರನ್ ಆಗ್ತಾ ಇದೆ. ಈಗಾಗಲೇ ಟೀಚರ್ಸ್ ಏನು ಬರಬೇಕು, ಆನ್ ಮಾಡಬೇಕು, ಹೋಗಿ ಚೇರ್ ಹಾಕೊಂಡು ಕುಂದಿರ್ಬೇಕು, ಅದೇ ಎಲ್ಲ ಹೇಳ್ತಾ ಇರ್ತೈತೆ, ಎಲ್ಲ ಮಾಡ್ತಾ ಇರುತ್ತೆ. ಈಗಾಗಲೇ ರೋಬೋಟ್ ನೋಡಿದಿರಿ, ರೋಬೋಟ್ ಕೂಡ ಎಲ್ಲ ಅದೇ ಸರ್ವಿಸ್ ಕೊಡ್ತಾ ಇದೆ. ಸೊ ನಮಗೆ ಟೀಚರ್ಸ್ ಇಂಡಿಯಾದಲ್ಲಿ ಯಾಕೆ ಬೇಕಾಗಿದೆ? ಮಕ್ಕಳಲ್ಲಿ ವರ್ತನೆಯಲ್ಲಿ ಬದಲಾವಣೆ ತರಬೇಕು, ಗುಡ್ ವ್ಯಾಲ್ಯೂಸ್ ಕೊಡ್ಬೇಕಂತೇಳಿ. ಆ ಅಮೆರಿಕ ಮತ್ತು ನಮ್ಮ ದೇಶಕ್ಕೆ ಸಂಸ್ಕೃತಿ ಯಾಕೆ ವ್ಯತ್ಯಾಸ, ಭಾರತಕ್ಕೆ ಇಡೀ ವಿಶ್ವದಲ್ಲಿ ಯಾಕೆ ಬೆಲೆ ಕೊಡ್ತಾರೆ ಅಂದ್ರೆ ನಮ್ಮ ಕಲ್ಚರ್ ಆ ರೀತಿಯಾಗಿದೆ. ತಂದೆಗೆ ಏನೋ ಗೌರವ ಕೊಡ್ಬೇಕು, ಗುರುಗೆ, ಆಮೇಲೆ ಅಪ್ಪ ಅಮ್ಮಗೆ, ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ ಯಾವ ರೀತಿಯ ಗೌರವ ಕೊಡ್ಬೇಕು, ಈ ಸಿಸ್ಟಮ್ಸ್ ಇದೆಯಲ್ಲ, ಇದಕ್ಕಾಗಿ ವಿಶ್ವವೇ ತಲೆಬಾಗುತ್ತೆ. ಆ ಒಂದು ತಲೆಬಾಗೋದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಎಜುಕೇಶನ್ ಸಿಸ್ಟಮ್. ಅದಕ್ಕಾಗಿ ಶಿಕ್ಷಕರಲ್ಲಿ ನಮ್ಮಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ನಮ್ಮಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡ್ಲಿಕ್ಕೆ ಏನೆಲ್ಲ ಸಾಧ್ಯ ಅಷ್ಟು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ. ಇವತ್ತು ನಾವು ಕಾರ್ಯಕ್ರಮದ ಕೊನೆ ಘಟ್ಟದಲ್ಲಿ ನಮ್ಮದು ವೇದಿಕೆ ಕಾರ್ಯಕ್ರಮ ಮುಗಿಯುತ್ತೆ. ನೀವು ಡ್ಯಾನ್ಸನ್ನ ನಾವು ಫಸ್ಟಿಗೆ ಹಾಕ್ಸ್ತಿದ್ವಿ, ಡ್ಯಾನ್ಸ್ ಇದೆ, ಮಕ್ಕಳ ನಾಟಕ ಇದೆ, ಅವೆಲ್ಲವನ್ನು ಸ್ಟಾರ್ಟಿಂಗ್ ಹಾಕ್ಸಿ ಕಳಿಸ್ಬಿಡ್ತಿದ್ವಿ ಹೋದ ವರ್ಷವರೆಗೆ. ಈ ವರ್ಷ ಹಂಗಿಲ್ಲ ಸರ್ಕಾರ.
ಫಸ್ಟ್ ಸರಿಯಾಗಿ ಪಾಲಕರಿಗೆ ಮನವರಿಕೆ ಮಾಡಿಕೊಡಿ, ಅವ್ರ ಪಾತ್ರ ಏನು, ಮಕ್ಕಳ ಬೆಳವಣಿಗೆಯಲ್ಲಿ ತಂದೆ ತಾಯಿಗಳ ಪಾತ್ರ ಏನು ಅಂತೇಳಿ ಇವೆಲ್ಲವನ್ನು ತಿಳಿಸ್ರಿ. ತಿಳಿಸಾದ ನಂತರ ಅವರಿಗೆ ಡ್ಯಾನ್ಸ್ ಹಾಕಿ ತೋರಿಸ್ರಿ, ನಾಟಕ ಮಾಡಿ ತೋರಿಸ್ರಿ, ಜೊತೆಗೆ ಊಟನ ಹಾಕಿ ಕಳಿಸ್ರಿ ಅಂತೇಳಿ ಸರ್ಕಾರ ಇವತ್ತು ಈ ಒಂದು ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನ ಮೆಗಾ ಪೋಷಕರ ದಿನಾಚರಣೆ ಏಯ್ ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ಇವತ್ತು ಹಾಕಿಕೊಂಡಿದೆ. ಬಂದಿರತಕ್ಕಂಥ ನಮ್ಮ ಎಲ್ಲಾ ತಾಯಂದಿರು ಮತ್ತು ನಮ್ಮ ಪೋಷಕರಲ್ಲಿ ಕಳಕಳಿಯ ಮನವಿ, ಈ ವರ್ಷ ಸರ್ಕಾರದಿಂದ ಇನ್ನೂ ಶಾಲೆಗೆ ಸ್ಕೂಲ್ ಗ್ರಾಂಟ್ ಅನುದಾನ ಇನ್ನೂ ಬಿಡುಗಡೆ ಆಗಿಲ್ಲ. ಪ್ರತಿ ವರ್ಷ ಶಾಲೆಗೆ ನಾಲ್ಕು ಕ್ವಾರ್ಟರ್ನಲ್ಲಿ ಒಂದು ಇಪ್ಪತ್ತೈದು ಒಂದು ಇಪ್ಪತ್ತೈದು ಅಂತ ಐದು ಲಕ್ಷ ಅನುದಾನ, ಎಲ್ಲ ಶೌಚಾಲಯ ನಿರ್ವಹಣೆ, ಮಕ್ಕಳ ಪ್ರತಿಯೊಂದು ಚಟುವಟಿಕೆಗಳ ಅನುದಾನ ಬರ್ತಾ ಇತ್ತು. ಈ ವರ್ಷ ವಿಳಂಬವಾಗಿದೆ. ಇದರಲ್ಲಿ ನಾವೆಲ್ಲ ನಮ್ಮ ಟೀಚರ್ಸ್ ನಾವೆಲ್ಲ ಮೇಂಟೈನ್ ಮಾಡ್ಕೊಂಡು ಸ್ಕೂಲನ್ನು ನಡೆಸ್ತಾ ಇದ್ದೀವಿ. ಆದ್ದರಿಂದ ಬಂದಿರತಕ್ಕಂತಹ ನಮ್ಮ ಪಾಲಕರಲ್ಲಿ ಸರ್ಕಾರದ ನಿಯಮನೇ ಇದೆ, ಹೊರಗಡೆಯಲ್ಲಿ ಹಾಕಿದ್ವಿ ನಾವಾಗಲೇ. ಸಹಭಾಗಿತ್ವ, ತಮ್ಮ ಒಂದು ದೇಣಿಗೆ, ತಮ್ಮ ಒಂದು ಕಾಣಿಕೆ, ಶಾಲೆಯ ಬೆಳವಣಿಗೆಯಲ್ಲಿ ತಮ್ಮ ಸಹಭಾಗಿತ್ವ ಬಹಳಷ್ಟು ಮುಖ್ಯ ಆಗುತ್ತೆ. ತಂದೆ ಕೊಡ್ಬೇಕಂತ ಯಾರನ್ನು ನಾವು ಕಡ್ಡಾಯವಾಗಿ ಹೇಳಲ್ಲ. ನಿಮ್ಮ ಮನಸ್ಪೂರ್ವಕವಾಗಿ ಏನಾದರೂ ಶಾಲೆಗೆ ದೇಣಿಗೆ ಕೊಡೋದಿದ್ರಿಗಿನ ಶಾಲೆಗೆ ಇನ್ನೂ ಲ್ಯಾಪ್ಟಾಪ್ಗಳ ಅವಶ್ಯಕತೆ ಇದೆ. ಒಂದೇ ಸ್ಮಾರ್ಟ್ ಕ್ಲಾಸ್ ಇದೆ ಅಲ್ಲಿ ಮೂಲೆಯಲ್ಲಿ, ಇನ್ನೂ ಕ್ಲಾಸ್ಗಳಿಗೆ ನಮಗೆ ಒಂಬತ್ತು ಸೆಕ್ಷನ್ಸ್ ಇದ್ದಾವೆ, ಏಳು ಟೀಚರ್ಸ್ ಪೋಸ್ಟ್ ಖಾಲಿ ಇದೆ. ಸ್ಮಾರ್ಟ್ ಕ್ಲಾಸ್ ಇದ್ರಿಗಿನ ಆ ಕೊರತೆಯನ್ನು ನೀಗಿಸುತ್ತೆ. ಆದ್ದರಿಂದ ಸ್ಮಾರ್ಟ್ ಕ್ಲಾಸನ್ನು ಯಾರಾದರೂ ಉತ್ತಮ ಧನ ಮನಗಳಿಂದ ಶಾಲೆಗೆ ಕೊಡಿಸೋದ್ರೆ ದಾನಿಗಳು ಕೊಡಿಸ್ಬೋದು. ಶಾಲೆಗೆ ನಾನ್ನೂರು ಪ್ಲೇಟ್ಸ್, ನಾನ್ನೂರು ಗ್ಲಾಸ್ ಇದ್ದಾವೆ ಈಗಾಗಲೇ ಮಕ್ಕಳಿಗೆ, ಅದು ದೇಣಿಗೆ ಮುಖಾಂತರವಾಗಿ ಬಂದಿರತಕ್ಕಂಥದ್ದು. ಇನ್ನೂ ಮಕ್ಕಳಿಗೆ ಐನೂರ ಹತ್ತು ಮಕ್ಕಳಾಗಿದ್ದಾರೆ. ಆದ್ದರಿಂದ ಇನ್ನೂ ನಮಗೆ ಗ್ಲಾಸು ಮತ್ತು ಪ್ಲೇಟ್ಸ್ ಕೊರತೆ ಇದೆ. ಅದನ್ನು ಶಾಲೆಗೆ ಯಾರಾದರೂ ನಮ್ಮ ಬಂದಿರತಕ್ಕಂಥ ಪೋಷಕರು ನಿಮ್ಮ ಕಾಣಿಕೆ ಮುಖಾಂತರ ಕೊಡಬಹುದು ಶಾಲೆಗೆ. ಶಾಲೆಗೆ ಲೈಬ್ರರಿಯಲ್ಲಿ ಹದಿನಾಲ್ಕು ನೂರ ತೊಂಬತ್ತು ಬುಕ್ಸ್ ಇದಾವೆ ಈಗಾಗಲೇ ನಮ್ಮಲ್ಲಿ ಲಭ್ಯ. ಐನೂರ ಹತ್ತು ಮಕ್ಕಳಿದ್ದಾರೆ. ಒಂದೊಂದು ಮಗುಗೆ ಮೂರು ಕೊಟ್ಟರು ಕೂಡ ಇನ್ನೂ ಒಂದು ತೊಂಬತ್ತು ಬುಕ್ ಕಡಿಮೆ ಬೀಳ್ತವೆ. ಸೊ ಆದ್ದರಿಂದ ಶಾಲೆಗೆ ಯಾವುದಾದ್ರೂ ಪುಸ್ತಕಗಳನ್ನು ದೇಣಿಗೆಯಾಗಿ ನೀಡುತ್ತಿದ್ರೆ ಅದನ್ನು ಸಹ ತಮ್ಮ ಸಹಭಾಗಿತ್ವ ಕಾರ್ಯಕ್ರಮದಲ್ಲಿ ನೀಡಬಹುದು. ಅದೇ ರೀತಿಯಾಗಿ ಪ್ರೊಜೆಕ್ಟರ್, ಇವತ್ತೆಲ್ಲ ಟೆಕ್ನಾಲಜಿ ಎಜುಕೇಶನ್ ಬಹಳಷ್ಟು ಬೆಳೀತಾ ಇದೆ. ಪ್ರೊಜೆಕ್ಟರ್ಗಳು ಈಗ ನಮ್ಮಲ್ಲಿ ಮೂರು ಇದ್ದಾವೆ, ಇನ್ನೂ ನಮಗೆ ಇನ್ನೊಂದು ನಾಲ್ಕೈದು ಪ್ರಾಜೆಕ್ಟ್ ಬೇಕಾಗಿದ್ದಾವೆ. ಅಂಥದ್ದೇನಾದ್ರೂ ನಮ್ಮಲ್ಲಿ ಆರ್ಥಿಕ ಇದ್ರಿಗಿನ ಅದು ಸಹ ನಮಗೆ ಅನುಕೂಲ ಆಗುತ್ತೆ, ಏನಾದರೂ ಮಾಡಿಕೊಡ್ಬೋದು. ಈಗ ನಿಮ್ಮನ್ನ ಕೆಲವರಲ್ಲಿ ಸುಮಾರಾಗಿ ಕುಂತ್ಕೊಂಡಿದ್ರು, ಸ್ಟಾರ್ಟಿಂಗ್ನಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಜನ ಇದ್ರು ಅಷ್ಟೇ ಪೇರೆಂಟ್ಸ್. ನಿಮ್ಮ ಗ್ರೂಪ್ನಲ್ಲಿ ಹಾಕ್ತೀವಿ ನಾವು, ನೀವು ನೋಡಿ ಆಮೇಲೆ ನಿಮ್ಮನ್ನೆಲ್ಲವನ್ನು ನಾವು ಹೂಗುಚ್ಛ ಕೊಡುವುದರ ಮುಖಾಂತರ, ತಮಗೆಲ್ಲ ಹೂವಿನ ಮಳೆಯನ್ನು ಎರವುದರ ಮುಖಾಂತರ ಸ್ವಾಗತ ಮಾಡ್ಬೇಕಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಪಾಪ ಬಂದರೆಲ್ಲರೂ ಕೆಲವರು ಯಾರು ಬಂದು ಅವರೆಲ್ಲ ಸ್ವಾಗತ ಮಾಡಿ ಡ್ರಮ್ ಸೆಟ್ ಮುಖಾಂತರನೇ ಆಹ್ವಾನ ಮಾಡಿ, ತಡವಾಗಿ ಬಂದವರು ಪಾಪ ನಿಮಗೆ ಸ್ವಾಗತವನ್ನ ಮಾಡಲಿಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು, ಆಗಲಿಲ್ಲ. ಆ ಡ್ರಮ್ ಸೆಟ್ನಲ್ಲೂ ಸಹ ಕೆಲವು ಸಾಮಗ್ರಿಗಳ ಕೊರತೆ ಇದೆ. ಅಂಥದ್ರಲ್ಲಿ ಯಾರಾದರೂ ದಾನಿಗಳಿದ್ದಲ್ಲಿ ಸ್ಕೂಲಿಗೆ ನೀವು ದೇಣಿಗೆಯನ್ನ ಮಾಡ್ಬೋದು. ಅದೇ ರೀತಿಯಾಗಿ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಐದುನೂರ ಹತ್ತು ಸ್ಟೂಡೆಂಟ್ಸ್ ಇರೋದ್ರಿಂದ ಒಂದೊಂದು ಕ್ಲಾಸ್ನಲ್ಲಿ ಸಿಕ್ಸ್ತಲ್ಲಿ ಒನ್ ಟ್ವೆಂಟಿ, ಸೆವೆಂತಲ್ಲಿ ಒನ್ ಟ್ವೆಂಟಿ, ಏಯ್ತ್ನಲ್ಲಿ ಒನ್ ಟ್ವೆಂಟಿ, ನೈನ್ತ್ನಲ್ಲಿ ಏಯ್ಟಿ, ಟೆಂತ್ನಲ್ಲಿ ಏಯ್ಟಿ, ಈ ರೀತಿ ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಮಕ್ಕಳು ಪಿ ಟಿ ಪೀರಿಯಡ್ಗೆ ಹೋದಾಗ ಆಟದ ಸಾಮಗ್ರಿಗಳು ಕೊರತೆ ಆಗುತ್ತೆ. ಆದ್ದರಿಂದ ಆಟದ ಸಾಮಗ್ರಿಗಳನ್ನು ತಾವು ಶಾಲೆಗೆ ದೇಣಿಗೆಯಾಗಿ ನೀಡ್ಬೋದು. ಚೇರ್ಸ್ ನೋಡಿ, ನಾವು ನಿನ್ನೆ ಯೋಚಿಸಿದಂತೆ ನಾವು ನಿನ್ನೆ ಯೋಚಿಸಿದಂತೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ನಾವೆಲ್ಲ ಡಿಸೈಡ್ ಮಾಡಿದ್ವಿ. ಏನೋ ಒಂದು ಈಶ್ವರಿಗೆ ನಾವು ಪೇರೆಂಟ್ಸ್ ಮೀಟಿಂಗ್ ಮಾಡಿದ್ವಿ, ಒಂದು ನೂರು ಜನ ಬರ್ಬೋದು, ಜಾಸ್ತಿ ನೂರೈವತ್ತು ಜನ ಬರ್ಬೋದು, ಹೆಂಗಿದ್ರಲ್ಲಿ ಮ್ಯಾಲ ಆಲೆ ಐತೆ ಅದ್ರಾಗೆ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಆಯ್ತಂದ್ರೆ ಎಸ್ ಡಿ ಎಂ ಸಿ ಎಲ್ಲರೂ ಹೋದ್ರು. ನನಗೆ ಇದ್ದಕ್ಕಿದ್ದಂಗೆ ಮೊನ್ನೆ ರಾತ್ರಿ ನಿದ್ದೆ ಕೆಟ್ಬಿಡ್ತಿ. ಐನೂರು ಜನಕ್ಕೆ ಲೆಟರ್ ಕಳಿಸಿದ್ವಿ, ಐನೂರಕ್ಕೆ ಅಟ್ಲೀಸ್ಟ್ ಅರ್ಧ ಬಂದ್ರೆ ಎರಡ್ನೂರ ಐವತ್ತು ಜನ, ಅಲ್ಲಿ ಕುಂದ್ರಕ್ಕೆ ನೂರೈವತ್ತು ಜನ ಇರೋದು. ಸೊ ಕಷ್ಟ ಆಗತ್ತಿದು ಅಂತೇಳಿ ಎಸ್ ಡಿ ಎಂ ಸದಸ್ಯರಿಗೆ ಅಧ್ಯಕ್ಷರು ಯಾರಿಗೂ ಹೇಳಿಲ್ಲ, ಸರ್ ಏನೇ ಎಷ್ಟೇ ಕಷ್ಟ ಆಗಲಿ ಶಾಮ್ಯಾನ ಹಾಕ್ಸ್ಬಿಡೋಣ, ಕುಚ್ಚೆ ಹಾಕ್ಸ್ಬಿಡೋಣ ಅಂತೇಳಿ ಇವತ್ತು ನಾವು ನಿಮ್ಮನ್ನೆಲ್ಲ ಈ ರೀತಿಯಾಗಿ ವ್ಯವಸ್ಥಿತವಾಗಿ ನಾವು ನಿಮ್ಮನ್ನು ಆಸನ ವ್ಯವಸ್ಥೆ ಮಾಡಿ ಇಲ್ಲಿ ಕುಂದಿರಿಸಿ ಕಾರ್ಯಕ್ರಮ ಮಾಡಿದ್ದೀವಿ. ಇವ್ಯಾವು ನಮ್ಮವಲ್ಲ, ಎಲ್ಲ ಬಾಡಿಗೆ. ಸೊ ಆದ್ದರಿಂದ ಯಾರಾದರೂ ಚೇರ್ಸನ್ನು ದೇಣಿಗೆ ನೀಡ್ತಕ್ಕಂತಹ ತಾಯಂದಿರು, ನಮ್ಮ ಪೋಷಕರಿದ್ದರೆ ಶಾಲೆಗಳಿಗೆ ಚೇರ್ಸು, ಅದೇ ರೀತಿಯಾಗಿ ಶಾಲೆಗೆ ಏನಾದರೂ ಶಾಮಿಯಾನ ಸಾಮಗ್ರಿಗಳು ನಿಮ್ಮ ಹತ್ರ ಅವನ್ನಾದರೂ ಸಹ ಶಾಲೆಗೆ ದಾನ ಮಾಡ್ಬೋದು. ಅದೇ ರೀತಿಯಾಗಿ ಟೇಬಲ್ಸ್ಗಳು, ಟೇಬಲ್ಸ್ ಈಗ ಮೀಟಿಂಗ್ಗೆ ಕಾರ್ಯಕ್ರಮ ಮಾಡಬೇಕಾದಾಗ ಟೇಬಲ್ಸ್ ಕೊರತೆ ಇದೆ, ಅದನ್ನು ಸಹ ತಾವು ತಮ್ಮ ಶಾಲೆಗೆ ದಾನವನ್ನು ಮಾಡ್ಬೋದು. ಸೌಂಡ್ ಸಿಸ್ಟಮ್, ಈ ಸೌಂಡ್ ಸಿಸ್ಟಮ್ ಇದೆ, ಯಾವಾಗ ಕೈ ಕೊಡ್ತಂತ ಗೊತ್ತಿಲ್ಲ. ಕೆಲವು ಪೇರೆಂಟ್ಸ್ ಎಲ್ಲ ಬಂದಾರ, ಆಗಸ್ಟ್ ಫಿಫ್ಟೀನ್ತ್ ಪ್ರೋಗ್ರಾಮ್ ನಡೀತಾ ಇರ್ತವೆ, ಅದು ಅರ್ಧದಲ್ಲೇ ಆಲೆ ಗುರ್ರ ಅಂತ ಹೋಗ್ಬಿಡ್ತದೆ. ಇನ್ನು ಅರ್ಧ ಡ್ಯಾನ್ಸ್ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದು ಉಂಟು ಅನೇಕ ಬಾರಿ. ಸೊ ನಮ್ಮ ಒಂದು ಕನಸು ಏನಂದ್ರೆ, ನೀವೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ನೋಡಿರ್ತೀರಿ, ನಾಲ್ಕೈದು ಕಡೆಗೆ ಸಣ್ಣ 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 ಸೌಂಡ್ ಬಾಕ್ಸ್ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಎಲ್ಲ ಪೂರ್ತಿಯಾಗಿ. ಆ ಸೌಂಡ್ ಬಾಕ್ಸನ್ನು, ಬೆಲ್ಲನ್ನು ಒಂದು ಕಡೆಗೆ ಅವ್ರು ಏನು ಪ್ರೈವೇಟ್ನವ್ರು ಏನೋ ಒಂದು ಸಿಸ್ಟಮ್ ಮಾಡಿರ್ತಾರೆ. ನಮ್ಮದು ಕಡಿಮೆ ಇಲ್ಲ, ನಮ್ಮದು ಭಾಳ ಕನಸಿತ್ತು. ಏನಾದರೂ ಡಿ ಸರ್ ಅದಕ್ಕೆ ವಿಸಿಟ್ ಮಾಡಿದ್ರೆ ಅವತ್ತು ನಾವು ಕೋರ್ಕೊಂಡಿದ್ದೀವಲ್ಲ ಎಸ್ ಡಿ ಎಂ ಸರ್, ನಮ್ಮ ಕೆಲವು ಸದಸ್ಯರು ಇದ್ದಾರೆ, ಪಾಲಕರು ಇದ್ದಾರೆ, ಸರ್ ನಮಗೆ ಫಸ್ಟ್ ಕಾಂಪೌಂಡ್ ಮಾಡಿಕೊಡಿ, ಆಮೇಲೆ ಒಂದು ವರ್ಷ ಟೈಮ್ ಕೊಡಿ, ಪ್ರೈವೇಟ್ ಶಾಲೆಗೆ ಸರಿಸಾಟಿಯಾಗಿ ನಿಲ್ಲಿಸಿ ನೋಡಿದ್ರೆ ನೀವು ನಮ್ಮ ಶಾಲೆಯಲ್ಲಿ ನೋಡಿ ಅಂತ ಹೇಳಿದ್ವಿ. ಅದು ಯಾಕೋ ಇನ್ನು ನಮ್ಮ ಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಆಗ್ತಾ ಇಲ್ಲ. ಸೊ ಆದ್ದರಿಂದ ನಮ್ಮ ಎಸ್ ಡಿ ಎಂ ಸರ್ ಈಗಾಗಲೇ ಎರಡು ಬಾರಿ ಡಿ ಸಿ ಸರ್ನ ಕಂಡು ಬಂದಿದ್ದಾರೆ, ಮೂರನೇ ಬಾರಿ ಡಿ ಸಿ ಸರ್ನ ಎಮ್ ಎಲ್ ಎ ಕಾಣಕ್ಕೆ ಹೋಗ್ತಾರೆ. ತಾವು ಫ್ರೀ ಇದ್ದರ ಜೊತೆಗೆ ಕೈ ಜೋಡಿಸ್ತಾರೆ. ಸಂಖ್ಯೆ ಜಾಸ್ತಿ ಹೋದರೆ ಅವರು ರಾಜಕಾರಣಿಗಳು ಸ್ವಲ್ಪ ಒಲವು ತೋರಿಸ್ತಾರೆ. ಶಾಲೆಗೆ ಕಾಂಪೌಂಡ್ ಆದರೆ ಅರವತ್ತು ಪರ್ಸೆಂಟ್ ಸಮಸ್ಯೆ ಕಡಿಮೆ ಆಗ್ತಾ ನಮ್ಮಲ್ಲಿ. ಕಾಂಪೌಂಡ್ ಆದ್ರೆ ಮಾತ್ರ. ಕಾಂಪೌಂಡ್ ಆದ್ರೆ ಕ್ರಿಕೆಟ್ ಆಡ್ತಾವ, ಬಾಲ್ ರೋಡ್ಗೆ ಹೋಗುತ್ತೆ, ಓಡೋಗ್ತಾವ, ವಾಲಿಬಾಲ್ ಓಡೋಗುತ್ತೆ, ಅದರಿಂದ ಓಡೋಗ್ತಾವ ಮಕ್ಕಳು. ನಮ್ಮ ಪುಣ್ಯ ಇನ್ನವರೆಗೆ ಏನು ಅನಾಹುತಗಳು ಆಗಿಲ್ಲ. ಯಾವುದೋ ಹೋಗಿ ಒಂದು ಬಂದು ಗುದ್ದಿತಂದ್ರೆಗಿನ ಅವತ್ತು ಆದರ್ಶ ಶಾಲೆ ಆದರ್ಶ ಆಗಲ್ಲ, ಇಂಥ ದುರ್ಘಟನೆ ಶಾಲೆ ಐತೆ ಅಂತ ಹೇಳಿ ರಾಜ್ಯದಲ್ಲಿನೇ ಹೆಸರಾಗುತ್ತೆ. ಆದ್ದರಿಂದ ದಯಮಾಡಿ ನಮ್ಮ ಎಸ್ ಡಿ ಎಂ ಸರ್ಕಾರದಾಗ ಗ್ರೂಪ್ನಲ್ಲಿ ನಾವು ಶೇರ್ ಮಾಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳನ್ನ, ಮಾನ್ಯ ಎಮ್ ಎಲ್ ಎ ಅವರನ್ನ, ಮಾನ್ಯ ಸಚಿವರನ್ನ ಕಾಣಕ್ಕಂತ ಹೋದಾಗ ತಾವೆಲ್ಲ ಕೈ ಜೋಡಿಸಿ ಬಂದಿಂದ್ರೆ ಒಂದೇ ಒಂದು ನಮಗೆ ಬಯಕೆ ಕಾಂಪೌಂಡ್ ಒಂದು ಆಗ್ಬೇಕಂತ ದೊಡ್ಡ ಆಸೆ ಇದೆ. ಅದಕ್ಕೆ ತಮ್ಮೆಲ್ಲರೂ ಸಹ ಸಹಕಾರ ಕೊಡಬೇಕಂತ ಕೋರ್ಕೊಳ್ತಾ ಇದ್ದೇನೆ. ಅದೇ ರೀತಿ ಶಾಲೆಗೆ ಗಾಡ್ರೇಜ್ಗಳು ಕೊರತೆ ಆಗಿದ್ದಾವೆ, ಶಾಲೆಗೆ ವಾಟರ್ ಟ್ಯಾಂಕ್ಸ್ ನೋಡಿ, ಇಡೀ ನೀವು ಎಲ್ಲೇ ಹೋಗಿ ನಮ್ಮಲ್ಲಿ ಸುಮಾರಾಗಿ ಒಂದು ಎಂಟುನೂರಿಂದ ಸಾವಿರ ಸರ್ಕಾರಿ ಶಾಲೆ ಇದೆ ಬಳ್ಳಾರಿಯಲ್ಲಿ, ಎಂಟುನೂರಿಂದ ಸಾವಿರ. ಯಾಕಂದ್ರೆ ನಾನು ಡಿ ಡಿ ಪಿ ಆಫೀಸಲ್ಲಿ ಕೆಲಸ ಮಾಡಿದ್ದೀನಿ, ಬಿ ಒ ಆಫೀಸಲ್ಲಿ ಕೆಲಸ ಮಾಡಿದ್ದೀನಿ, ನನಗೆ ಪಕ್ಕಾ ಗೊತ್ತಿದೆ. ಆ ಎಂಟುನೂರು ಶಾಲೆಗಳಲ್ಲಿ ಕಂಟಿನ್ಯೂಟಿ ಎಲ್ಲ ಶಾಲೆಯಲ್ಲಿ ಇರ್ತಕ್ಕ ಇಷ್ಟು ಹುಡುಗರಿಗೆ ವಾಟರ್ ಟ್ಯಾಂಕ್ ನೀರು ಯಾರು ಕೊಡಲ್ಲ.
ವಾಟರ್ can ನೀರು ತರಿಸಿ ಯಾರು ಕೊಡಕ್ಕೆ ಹೋಗಲ್ಲ. ಗ್ರಾಂಟೇ ಅಷ್ಟಿರಲ್ಲ ನಮ್ಮ ಗೌರ್ಮೆಂಟ್ ಸ್ಕೂಲಾಗ ನೀರಿಗೆ ಗ್ರಾಂಟ್ ಇಲ್ಲೇ ಇಲ್ಲ. ಮಹಾನಗರ ಪಾಲಿಕೆ ನೀರು ಏನು ಬರುತ್ತೋ ಅದನ್ನೇ ಬಟ್ಟೆ ಹಾಕಿ ಸೋಯಿಸಿ ಕೊಡ್ರಿ ಅಂತಾರೆ. ಮಹಾನಗರ ಪಾಲಿಕೆ ನೀರು ಅಲ್ಲಿಂದ ಇಲ್ಲಿ ಬರುತ್ತಟಿಗೆ ಆ ಕಲರ್ ವೈಟ್ ಇರೋದೆಲ್ಲ ರೆಡ್ ಆಗಿಬಿಡ್ತದೆ. ಆ ಹುಡುಗರು ಅದು ನೋಡಿದ ತಕ್ಷಣ ಸರ್ ಇವೆಂತ ನೀರು ಕೊಟ್ಟಿರಿ ಅಂತ. ಸೊ ಅದಕ್ಕೆ ನಮ್ಮ ಹಿಂದಿನ ಹೆಡ್ ಮಾಸ್ಟರ್ಗಳು, ನಾವು ನಮ್ಮ ಎಸ್ ಡಿ ಎಂ ಸಿ ಅವರು ಎಲ್ಲೇ ಖರ್ಚಾದ್ರೂ ಚಿಂತಿಲ್ಲ, ಮೂಲ ಆರೋಗ್ಯದ ಸಮಸ್ಯೆ ಹುಟ್ಟದ ನೀರಿನಿಂದ. ಅದಕ್ಕೆ ಪಕ್ಕ ಮಕ್ಕಳಿಗೆ ಶುದ್ಧವಾದ ನೀರು ಕುಡಿಸೋಣ ಅಂತೇಳಿ ಡೈಲಿ ಹದಿನೈದು ಕ್ಯಾನ್, ಹತ್ತರಿಂದ ಹದಿನೈದು ಕ್ಯಾನ್ ನಮ್ಮ ಮಕ್ಕಳಿಗೆ ಕುಡಿಯೋಕೆ ನೀರು ಹೋಗ್ತವೆ. ಕನಿಷ್ಠ ಹತ್ತು ಹದಿನೈದರಿಂದ ಡೈಲಿ ಒಂದು ದಿವಸಕ್ಕೆ ನಾನ್ನೂರೈವತ್ತು ಐನೂರು ಬರೀ ನೀರಿಗೆ ನಾವು ಖರ್ಚು ಮಾಡ್ಬೇಕಾಗತ್ತೆ. ಇಷ್ಟು ಅನ್ನೋದನ್ನ ಯಾವ ಗ್ರಾಂಟ್ನಲ್ಲಿ ಯಾರು ಕೊಡೋದೂ ಇಲ್ಲ. ಆದ್ರೆ ಮಕ್ಕಳ ಹಿತದೃಷ್ಟಿಯಿಂದ, ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ಹೇಗೋ ಮಾಡಿ ವಾಟರ್ can ಅಂತ ನೀರನ್ನು ಕೊಡ್ತಾ ಇದ್ದೇವೆ. ಆರ್ ಒ ಪ್ಲಾಂಟ್ ಮೊದಲು ಶಾಲೆ ಸ್ಟಾರ್ಟ್ ಆದಾಗ ಮಾಡಿಸಿದರೆ ಅದು ಎರಡು ವರ್ಷ ರನ್ ಆಯ್ತು, ಎರಡು ವರ್ಷ ಆದ್ಮೇಲೆ ಕೆಟ್ಟಾಗಿ ಹಂಗೆ ನಿಂತಿದೆ. ಯಾರಾದರೂ ಉದಾರ ದಾನಿಗಳಿದ್ರೆ ಆರ್ ಒ ಪ್ಲಾಂಟ್ಸ್ ಏನಾದ್ರು ರಿಪೇರಿ ಮಾಡಿಸ್ಕೊಟ್ರೆ ಇಲ್ಲಿರ್ತಕ್ಕಂಥ ಕಾಲೇಜ್ ಮಕ್ಕಳಿಗೆ, ನಮ್ಮ ಹೈಸ್ಕೂಲ್ ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾರು ಏನು ಕೊಟ್ಟೆ ಅಂತೀನಿ ಯಾರು ನೋಡಲ್ಲ. ಜಗತ್ತಿನಲ್ಲಿ ಎಲ್ಲರೂ ಪ್ರಸಿದ್ಧರಾಗಿರ್ತಕ್ಕಂಥವ್ರು ಇನ್ನೊಬ್ಬರಿಗೆ ದಾನ ಮಾಡಿ ಇನ್ನೊಬ್ಬರಿಗೆ ಒಳ್ಳೇದು ಮಾಡಿದಾನೆ. ಬಸವಣ್ಣನ ಇವತ್ತು ಚಿಂತನೆ ಮಾಡಿದ್ರು, ನಾಲ್ಕು ಜನರು ಒಳ್ಳೇದು ಮಾಡಿದ್ರು. ಅಂಬೇಡ್ಕರ್ ಬಗ್ಗೆ ಯೋಚನೆ ಮಾಡಿದ್ರು, ಒಳ್ಳೇದು ಮಾಡಿದ್ರು. ಹಂಗ ನಾವು ಇನ್ನೊಬ್ಬರಿಗೆ ಯಾರು ಸ್ವಲ್ಪ ಇದು ಮಾಡುತ್ತೆ ಅವ್ರು ಗ್ಯಾರಂಟಿ ಆಗಿ ಮ- ತಮಗೆ ಭಗವಂತ ತಮ್ಮ ಮಕ್ಕಳಿಗೆ ಒಳ್ಳೇದನ್ನು ಮಾಡ್ತಾರೆ. ಇದು ಸರ್ಕಾರಿ ಶಾಲೆ ಇರೋದ್ರಿಂದ ತಮ್ಮ ಒಂದು ಅನುಕೂಲವನ್ನ, ತಮ್ಮ ಒಂದು ನಿಗದಿತ ಸಾಮರ್ಥ್ಯವನ್ನು ಅನುಸಾರವಾಗಿ ಶಾಲೆಗೆ ದೇಣಿಗೆಯನ್ನು ಕೊಡಬೇಕಂತೇಳಿ ಸಂದರ್ಭದಲ್ಲಿ ನಾವು ಕೇಳ್ಕೊತಿದ್ದೇವೆ. ನೋಡಿ, ಕೊಟ್ಟಿರ್ತಕ್ಕಂಥ ಪೇರೆಂಟ್ಸ್ ಕೊಟ್ಟಿರ್ತಕ್ಕಂಥ ಗಿಡಗಳು, ತಮ್ಮದಾಗ ಸಣ್ಣದೊಂದು ಪಾರ್ಕ್ ಇದೆ, ಈ ಕಡೆಗೆಲ್ಲ ಗಿಡಗಳು ಬೆಳೆದವು. ಇಲ್ಲಿ ನೋಡಿ ತೆಂಗಿನಕಾಯಿ ಅಲ್ಲಿ ಹಣ್ಣು ಕಾಯಿ ಬಿಟ್ಬಿಡುತ್ತೆ. ಅಲ್ಲಿ ಶಾಲೆ ಸ್ಟಾರ್ಟ್ ಆದ್ರಿಂದ ಯಾಕಂದ್ರೆ ಗಿಡ ಕಾಯಿ ಬಿಟ್ಬಿಡುತ್ತೆ. ಇದು ಯಾರ್ದು ಶಿಕ್ಷಕರದಲ್ಲಿ ಹೆಡ್ ಮಾಸ್ಟರ್ ಆಸ್ತಿ ಅಲ್ಲ, ಇದು ಮಕ್ಕಳದೇ ಆಸ್ತಿ, ಮಕ್ಕಳ ಪಾಲಕರದೇ ಆಸ್ತಿ. ಡಿ ಸಿ ಸರ್ ಅದನ್ನ ಬಹಳ ಪ್ರಶಂಸೆ ಮಾಡಿ, ಸರ್ಕಾರಿ ಶಾಲೆ ಇಷ್ಟು ಚೆನ್ನಾಗಿ ಗಾರ್ಡನ್ ಇದೆಯಲ್ಲ ಅಂತೇಳಿ ಬಂದಾಗ ತುಂಬಾ ಅವರು ಪ್ರಶಂಸೆ ಮಾಡಿದ್ರು. ಸೊ ಹೊರಗಡೆ ಹಾಕಿ ಗಾರ್ಡನ್ ಮಾಡೋಣ ಅಂದ್ರೆ ಕಾಂಪೌಂಡ್ ಇಲ್ಲ. ಅಟ್ಲೀಸ್ಟ್ ಹೊರಗಡೆ ನಾವು ಇದನ್ನ ಮಾಡ್ಬೇಕಂದ್ರೆ ಸುಂದರವಾಗಿರ್ತಕ್ಕಂಥ ಗಿಡಗಳು, ನಿಮ್ಮ ಮಕ್ಕಳಿಗೆ ಚಾಕ್ಲೇಟ್ ಕೊಡ್ಸೋದು ಬೇಡ, ನೀವು ಬರ್ತಡೇಗೆ ಒಂದು ಚಂದ ಒಳ್ಳೇದು ಗಿಡ ಕೊಡ್ರಿ, ಅದನ್ನ ನಾವು ಹೆಸರಿನ ಮೇಲೆ ಶಾಲೆಯಲ್ಲಿ ಇಡ್ತೀವಿ. ಸೊ ಆದ್ದರಿಂದ ಗಿಡಗಳನ್ನು ಶಾಲೆಗೆ ಕೊಡಿಸ್ಬೋದು. ಅದೇ ರೀತಿಯಾಗಿ ಶಾಲೆಯಲ್ಲಿ ಬಕೆಟ್ಸ್, ಈ ಊಟ ಬಡಿಸ್ಲಿಕ್ಕೆ ನಮ್ಮ ತಿಮ್ಮಪ್ಪ ಕೆಂಚಿ ಸರ್ ಇಲ್ಲಿದ್ದಾರೆ, ಎಲ್ಲ ಪಾಪ ಅವರು ಸಾಧ್ಯವಾದಷ್ಟು ಬಕೆಟ್ಸು ಪ್ಲೇಟ್ಸ್ ಎಲ್ಲ ಕೊಡಿಸಿದ್ದಾರೆ. ಸೊ ಅವ್ರ ಜೊತೆಗೆ ನಿಮಗೂ ಸಹ ಕೋರಿಕೆ ಮಾಡ್ತಿದ್ದೀವಿ, ಈಗೆಲ್ಲ ಮಕ್ಕಳಿಗೆ ಮೊಟ್ಟೆ ಬಾಳೆಹಣ್ಣು ದಿವಸಕ್ಕೆ ಆರು ದಿವಸ ಕಂಟಿನ್ಯೂಷನ್ ಕೊಡ್ಬೇಕು ಮೊಟ್ಟೆ ಬಾಳೆಹಣ್ಣು. ಸೊ ಆದ್ದರಿಂದ ಸ್ವಲ್ಪ ಪ್ಲೇಟ್ಸ್ ಕಡಿಮೆ ಬೀಳ್ತವೆ, ಬಕೆಟ್ಸ್ ಕಡಿಮೆ ಬೀಳ್ತವೆ, ಅಂಥದ್ದೇನಾದ್ರು ತಮ್ಮಿಂದ ಶಾಲೆ ಕೊಡ್ಬೋದಾಗಿದೆ. ಇನ್ನು teaching materials, teaching learning materials, ಯಾರ ಟೀಚರ್ಸ್ ಇರ್ತೀರಿ, ಪ್ರೈವೇಟ್ ಸ್ಕೂಲಾಗ ಗೌರ್ಮೆಂಟ್ ಸ್ಕೂಲಾಗ ಎಲ್ಲ ಇರ್ತೀರಿ, ಅಲ್ಲ ಎಲ್ಲೇ ಹೋಗಿ ನೋಡ್ತೀರಿ, ಬೆಂಗಳೂರಿಗೆ ಹೋಗಿರ್ತೀರಿ, ಬೇರೆ ಬೇರೆ, ಇದು ಟೀಚಿಂಗ್ ಮಾಡಿದ್ರೆ ಚೆನ್ನಾಗಿದೆಯಲ್ಲ ಇದು ಬುಕ್ಕು, ಈ ಒಂದು ಟೀಚಿಂಗ್ ಮಾಡೆಲ್ ಚೆನ್ನಾಗಿದೆಯಲ್ಲ, ಇದು ಚೆನ್ನಾಗಿದೆ ಅಂತ ಏನಾರು ಅಂತ ಇದ್ರಿಗಿನ ಸಾಧ್ಯವಾದಷ್ಟು ಮಟ್ಟ ತಂದು ಕೊಟ್ಟರೆ ನಿಮ್ಮ ಹೆಸರಿನಲ್ಲಿ ಶಾಲೆಯಲ್ಲಿ ಲೈಬ್ರರಿ ಅದನ್ನು ಮೇಂಟೈನ್ ಮಾಡ್ತೀವಿ. ಇವೆಲ್ಲವನ್ನ ಒಬ್ಬ ಹೆಡ್ ಮಾಸ್ಟರ್ ಆಗಿ ನಾನು ವೈಯಕ್ತಿಕದಿಂದ ಕೇಳ್ತದ್ದಲ್ಲ, ಇವತ್ತಿನ ಕಾರ್ಯಕ್ರಮದಲ್ಲಿ ಇದು ಸಹ ಒಂದು ಉದ್ದೇಶ ಇದೆ. ಸಮುದಾಯದ ಸಹಕಾರವನ್ನ ಶಾಲೆಯ ಬೆಳವಣಿಗೆಗಾಗಿ ಪಡ್ಕೊಂಡ್ರೆ ಅಂತೇಳಿ ಕಾರ್ಯಕ್ರಮದ ಉದ್ದೇಶದಲ್ಲಿ ಸೇರಿಸಿರೋದ್ರಿಂದ ತಾವೆಲ್ಲರೂ ಇವತ್ತು ಬಂದಿದ್ದೀರಿ. ತಾವು ಶಾಲೆಗಾಗಿ, ನಮ್ಮ ಶಾಲೆಗಾಗಿ ನನಗೆ ಗೊತ್ತಿದೆ, ಇಷ್ಟು ದಿವಸ ನಮ್ಮ ಶಾಲೆಯಲ್ಲಿ ಬಂದಾಗ ನಾವು ಯಾರನ್ನೂ ಯಾವತ್ತೂ ಒಂದು ರೂಪಾಯಿ ಕೊಡ್ರಿ ಅಂತ ನಾವು ಬೇರೆ ಕೇಳಕ್ಕೆ ಹೋಗಿಲ್ಲ. ನಾವು ಶಾಲೆಗೆ ಇವತ್ತು ನಾವು ಸರ್ಕಾರದ ಉದ್ದೇಶದಲ್ಲಿರೋದ್ರಿಂದ ನಾವು ನಿಮ್ಮನ್ನ ಆ, ಕೋರ್ಕೊಳ್ತಾ ಇದ್ದೇವೆ. ಶಾಲೆಯ ಬೆಳವಣಿಗೆಗಾಗಿ ತಮ್ಮ ಇಚ್ಛಾ ಇದ್ದಲ್ಲಿ ಮನಸ್ಪೂರ್ವಕವಾಗಿ ಶಾಲೆಗೆ ಇದರಲ್ಲಿ ಯಾವುದಾದ್ರೂ ಸಹ ಶಾಲೆಗೆ ತಮ್ಮ ಮಕ್ಕಳ ಬರ್ತ್ಡೇ ಅಥವಾ ತಮ್ಮ ಬರ್ತ್ಡೇ ಅಂತ ಸಂದರ್ಭದಲ್ಲಿ ಶಾಲೆಗೆ ದೇಣಿಗೆ ನೀಡಿದ್ದಾದಲ್ಲಿ ಶಾಲೆ ಬೆಳವಣಿಗೆಗೆ ಸಹಕಾರಿ ಆಗುತ್ತಂತೆ ಈ ಸಂದರ್ಭದಲ್ಲಿ ಕೋರಿಕೊಳ್ಳುತ್ತಾ, ಇವತ್ತಿನ ಈ ಒಂದು ಮೆಗಾ ಪೋಷಕರ ಸಭೆ ಬಳ್ಳಾರಿ ಯಾವುದು ಶಾಲೆಯಲ್ಲಿ ಇಷ್ಟು ಸಕ್ಸಸ್ ಆಗಿದೆ ಗೊತ್ತಿಲ್ಲ, ಬಟ್ ನಮ್ಮ ಶಾಲೆಯಲ್ಲಿ ಮತ್ತು ಅದ್ದೂರಿಯಾಗಿ ಇವತ್ತು ಈ ಒಂದು ಪೋಷಕರ ಸಭೆ ಸಕ್ಸಸ್ ಆಗಿದೆ. ಅದಕ್ಕೆ ಕಾರಣ ಬಂದಿರತಕ್ಕಂಥ ಪೋಷಕರು ಮತ್ತು ನಮ್ಮ ಎಸ್ ಡಿ ಎಂ ಸಿರ ಪ್ರಯತ್ನ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಂದಿರತಕ್ಕಂತಹ ಪೋಷಕರಲ್ಲಿ ಕೊನೆಯಾಗಿ ಮತ್ತೊಂದು ಪ್ರಾರ್ಥನೆ, ಇಲ್ಲಿವರೆಗೆ ನಮ್ಮ ಇಲಾಖೆಯ ನಿಯಮಾನುಸಾರ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ದೀವಿ. ಇದ್ರ ಜೊತೆಗೆ ಇನ್ನೂ ಒಂದಿದೆ, ಮಕ್ಕಳಿರ್ತಕ್ಕಂಥ ಪ್ರತಿಭೆ ಏನ್ ಡ್ಯಾನ್ಸ್ ಇರ್ಬೋದು, ನಾಟಕ ಇರ್ಬೋದು, ಅವು ಸಹ ಮಕ್ಕಳು ಕಲ್ತಿದ್ದಾವೆ. ಕೆಲವು ಮಕ್ಕಳು ತಮ್ಮಂದನೇ ಪ್ರದರ್ಶನ ಮಾಡ್ತವೆ. ಆ ಮಕ್ಕಳ ಪ್ರದರ್ಶನ ನೋಡಿದ ಆದ ನಂತರ ನಾವು ನಮ್ಮ ಶಾಲೆಯ ಮಕ್ಕಳನ್ನ ಕ್ಲಾಸ್ ರೂಮ್ನ ಒಳಗಡೆ ಹಾಕಿರ್ತೀವಿ. ಆ ಟೈಮ್ನಲ್ಲಿ ತಾವು ಬಂದಿರತಕ್ಕಂಥದ್ದು ನಮ್ಮಲ್ಲಿ ಇಸ್ಕಾನ್ ವತಿಯಿಂದ ಬಂದಿರತಕ್ಕಂಥ ಸಿಹಿ ಊಟವನ್ನ ಸವಿದು ತಾವು ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಇದ್ದಾನೆ. ಹೋಗುವ ಮುನ್ನ ಸಹ ನಮ್ಮ ಮಗುವಿನ ಫೈಲ್ ನೋಡ್ತಿರೋದ್ರೆ ನಮ್ಮ ಕ್ಲಾಸ್ ಟೀಚರ್ಸ್ ಇರ್ತಾರೆ, ಕ್ಲಾಸ್ನಲ್ಲಿ ಹೋಗಿ ನಿಮ್ಮ ಮಗುವಿನ ಉತ್ತರ ಪತ್ರಿಕೆಗಳನ್ನ, ಪ್ರೋಗ್ರೆಸ್ ಕಾರ್ಡನ್ನ, ಮಾರ್ಕ್ಸನ್ನ ಎಫ್ ಎ ಒನ್ ಆಗಿದೆ, ಎಫ್ ಎ ಟೂ ಆಗಿದೆ, ಎಸ್ ಎ ಒನ್ ಆಗಿದೆ, ಜೊತೆಗೆ ಎಲ್ ಬಿ ಎ ಪ್ರತಿಯೊಂದು ಪಾಠಕ್ಕೆ ಪಾಠಕ್ಕೂ ಸಹ ಈಗಾಗಲೇ ಟೆಸ್ಟ್ಗಳಾಗಿದ್ದಾವೆ. ಅವೆಲ್ಲವನ್ನು ಸಹ ನೀವು ಕೂಲಂಕುಷವಾಗಿ ಪರಿಶೀಲಿಸಿ ನಿಮ್ಮ ಮಕ್ಕಳಲ್ಲಿ ಏನಾದರೂ ಬೆಳವಣಿಗೆಯಲ್ಲಿ ಕುಂಠಿತ ಇದ್ರಿಗಿನ ಅದನ್ನು ನೇರವಾಗಿ ಬಂದು ನನಗೆ ತದನಂತರ ತಿಳಿಸಬಹುದಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷೀಯ ಭಾಷಣೆಯಲ್ಲಿ ಅಧ್ಯಕ್ಷರು ಮಾಡಬೇಕಾಯ್ತು. ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ ನನಗೆ ಸ್ವಲ್ಪ ನೀವೇ ಮಾತಾಡ್ಬಿಟ್ರೆ ಸರ್ ಅಂತ ಅಧ್ಯಕ್ಷರ ಅನುಮತಿ ಕೊಟ್ಟರು. ಆ ಕಾರಣಕ್ಕೋಸ್ಕರ ಅಧ್ಯಮ ಅಧ್ಯಕ್ಷರ ಒಂದು ಸಹಮತಿ ಯೋಗದಲ್ಲಿ ಚರ್ಚಿಸಿ ನಾವು ಅವರು ಹೇಳುವುದನ್ನೇ ನಾನು ಇವತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಹನುಮಂತ ಸರ್ ಅವರ ಒಂದು ನುಡಿಯನ್ನ ನಮ್ಮ ಮುಖಾಂತರವಾಗಿ ಮತ್ತು ಅಧ್ಯಕ್ಷ ನುಡಿಯ ಮುಖಾಂತರವಾಗಿ ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ತಮ್ಮೆಲ್ಲರ ಸಹಕಾರ ನಿರಂತರವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಕೋರಿಕೊಳ್ಳುತ್ತಾ ಈ ಅಧ್ಯಕ್ಷೀಯ ಭಾಷಣಕ್ಕೆ ವಿರಾಮ ನೀಡ್ತೇನೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ತಮ್ಮೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು.
ಧನ್ಯವಾದಗಳು ಸರ್. ಶಾಲೆಯ ಅಭಿವೃದ್ಧಿಗೋಸ್ಕರ ಶಾಲೆಯ ಮುಖ್ಯಸ್ಥರಾಗಿ ಕೇಳಿಕೊಂಡಂಥ ವಿಚಾರಗಳು ನಿಮಗೆಲ್ಲ ಗೊತ್ತಿದೆ. ಶಾಲೆಗೆ ಬೇಕಾದಂತಹ ವಸ್ತುಗಳು, ಸವಲತ್ತುಗಳ ಬಗ್ಗೆ ಈಗಾಗಲೇ ಅವರು ಹೇಳಿದ್ದಾರೆ. ಇನ್ನು ಹೆಚ್ಚಿಗೆ ನಾನು ಹೇಳ್ತಾ ಹೋಗೋದಿಲ್ಲ. ಒಂದು ವಿಚಾರವನ್ನು ನಾನು ಇಲ್ಲಿ ಹೇಳಬೇಕು. ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಆ ಕಾರ್ಯಕ್ರಮದ ಹಿಂದ್ಗಡೆ ಪೋಷಕರು ಮತ್ತು ವಿದ್ಯಾರ್ಥಿಗಳ ಜೊತೆಗೆ ಈ ಶಾಲೆಯ ಸಿಬ್ಬಂದಿ, ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು. ಬಹುಶಃ ನನಗಿದು ಹೇಳ್ಬೇಕಂತ ಅನಿಸ್ತು, ಹಾಗಾಗಿ ನಮ್ಮ ಶಾಲೆಯ ಶಿಕ್ಷಕರ ಎಲ್ಲರ ಹೆಸರನ್ನ ಒಮ್ಮೆ ನಿಮಗೆ ಹೇಳ್ಬಿಡ್ತೇನೆ. ನಿಮಗೆ ತಿಳಿದಿರೋ ಹಾಗೆ ನಮ್ಮ ಸತ್ಯನಾರಾಯಣ ಸರ್ ಶಾಲೆಯ ಮುಖ್ಯೋಪಾಧ್ಯಾಯರು, Siddaramappa sir, Siddeshwara Swamy sir, Vanajakshi madam, Prakash sir, Zareen Taj madam, Deepika madam, Jyothi madam, Basavajyothi madam, Ashwini madam, Pushpala Pushpalatha madam ಮತ್ತು ಸುಮಲತಾ ಮೇಡಮ್. ಇಷ್ಟು ಜನ ಶಿಕ್ಷಕರು ಕಾಯಮಾಗಿದ್ದು, ನಂತರ ಅತಿಥಿ ಶಿಕ್ಷಕರು ಸಹಿತ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. Honnuswamy sir, Krishnanayak sir, Suchitra madam ಮತ್ತು ಸತ್ಯನಾರಾಯಣ ಸರ್ ಅವರು ಸ್ಪೋರ್ಟ್ಸಿಗೆ ಬೇರೆ ಶಾಲೆಯಿಂದ ನಮ್ಮ ಶಾಲೆಗೆ ಅವರು ಡೆಪ್ಯುಟೇಷನ್ ಆಗಿ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಸಹಿತ ಅವರು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಸಿಬ್ಬಂದಿ ವರ್ಗದಲ್ಲಿ ಸುಚೇತ ಮೇಡಮ್, ಶಾರದಕ್ಕ ಅವರು, ಸರಸ್ವತಿ ಅವರು, ಆನಂದಮ್ಮ, ಭಾಗ್ಯಮ್ಮ, ಸರೋಜಮ್ಮ ಮತ್ತು ನಿರ್ಮಲಮ್ಮನವರು ಮತ್ತು ಬಿ ಎಡ್ ಸ್ಟೂಡೆಂಟ್ಸ್, ಇಷ್ಟೂ ಜನ ವಿದ್ಯಾರ್ಥಿ, ಇಷ್ಟು ಜನ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಅಷ್ಟು ಜನ ಸೇರಿಕೊಂಡು ಈ ಶಾಲೆಯ ಅಭಿವೃದ್ಧಿಗೋಸ್ಕರ, ಮಕ್ಕಳ ಬೆಳವಣಿಗೆಗೋಸ್ಕರ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸಹಿತ ಭಾಗವಹಿಸಿ ಯಶಸ್ಸಿಗೆ ನಾವು ಕಾರಣರಾಗಿರ್ತೇವೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತೊಂದ್ಸಲ ನೀವು ಭಾಗಿಯಾಗ್ತಾ ಇರಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷೀಯ ಭಾಷಣವನ್ನು ಮಾಡಿರ್ತಕ್ಕಂಥ ಸತ್ಯನಾರಾಯಣ ಸರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಕೊನೆಯದಾಗಿ ಸರ್ ಹೇಳ್ತಾ ಇದ್ರು. ಹಾ ಹಾ ದಾನಿಗಳು ಪ್ರಸನ್ನಕುಮಾರ್ ಅವರ ಪೋಷಕರು ಬಹುಶಃ ಆರು ಎರಡು ತಟ್ಟೆಗಳನ್ನ ದಾನವಾಗಿ ನೀಡಿದ್ದಾರೆ. ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆಯನ್ನ ನೀಡೋಣ. ದಯವಿಟ್ಟು ಅವರ ಪೇರೆಂಟ್ಸ್ ಸ್ವಲ್ಪ ಎದ್ದು ನಿಂತ್ಕೋಬೇಕಾಗಿ ಕೇಳ್ಕೊತಾ ಇದ್ದೀವಿ. ಯಶೋಧ ಏಟ್ ಸ್ಟ್ಯಾಂಡರ್ಡ್, ಯಶೋಧರ ಏಳನೇ ತರಗತಿ ವಿದ್ಯಾರ್ಥಿನಿಯ ಪೋಷಕರು ಸಹಿತ ಇಲ್ಲಿ ಶಾಲುಗಳನ್ನ ನೀಡಿ ನಮಗೆ ಪ್ರೋತ್ಸಾಹವನ್ನ ನೀಡಿರ್ತಾರೆ. ದಯವಿಟ್ಟು ಅವರ ಪೋಷಕರು ದಯವಿಟ್ಟು ಎದ್ದು ನಿಂತ್ಕೋಬೇಕಾಗಿ ಕೇಳ್ಕೊತೀನಿ. ಜೋರಾದ ಚಪ್ಪಾಳೆ ಆಗಲಿ ಅವರಿಗೆ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತೀವಲ್ಲ, ಅದೇ ರೀತಿ ನಿಮ್ಮ ಸಣ್ಣ ಸಣ್ಣ ಸಹಕಾರ ಸಹಾಯ ಶಾಲೆಯ ಅಭಿವೃದ್ಧಿಗೆ ಕಾರಣ ಆಗ್ತದ ಅಂತ ಕೇಳ್ಕೊತಾ ಈ ಇಲ್ಲಿ ಬಂದಿರತಕ್ಕಂಥ ಪೋಷಕರಲ್ಲಿ ಧ್ಯಾನದ ಬಗ್ಗೆ ಅರಿವು ಮೂಡಿಸೋದಕ್ಕೆ ಪೋಷಕರು ಬಂದಿದ್ದಾರೆ. ದಯವಿಟ್ಟು ಧ್ಯಾನಕ್ಕೆ ಸಂಬಂಧಪಟ್ಟಂತಹ ಅರಿವನ್ನು ಮೂಡಿಸಲು ಬಂದಿರತಕ್ಕಂಥ ಪೋಷಕರು ದಯವಿಟ್ಟು ವೇದಿಕೆ ಮೇಲೆ ಬಂದು ನಿಮ್ಮ ಆ ಒಂದು ಜ್ಞಾನವನ್ನು ಹಂಚ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.